ಸಾವಿರಾರು ವಕೀಲರು ಮುಂದೆ ಒಂದು ಕಾನೂನು ಅರಿವು ಮೂಡಿಸುವಂತ ವಕೀಲರಿಗೂ ಒಂದು ಕೆಟ್ಟ ಹೆಸರು ಸಲ್ಲಿಸಿದ್ರೆ ನಮ್ಗೆ ಅವ್ರಿಗೆ ಪೊಲೀಸರ ಮುಂದೆ ದಬ್ಬಾಳಿಕೆ ಮಾಡ್ರು. ಯಾವ ರೀತಿ ನಮ್ಗೆ ಕಾನೂನು ಕೊಡ್ತಾರೆ ಭರವಸೆ ಐತಿ ನಮ್ಮ ಸಿದ್ದರಾಮಯ್ಯ ಮೇಲೆ? ಒಬ್ರು ತಲೆ ಮುಡಿದ್ರು, ಕೈ ಹೊಡೆದ್ರು, ಕೈಕಾಲು ಮುಡಿದ್ರು. ಇನ್ನೂ ನರಳಾಗ್ತಾರೆ ಅಲ್ಲಿ. ಆ ಹೆಣ್ಮಕ್ಳು ಸರಿ ವಕೀಲರ ಕೈ ಪಾಪ ಬೀದಿ ಬಂದು ಕೈ ಮುಗ್ಕೊಂಡು ಕೂತ್ರು ಅಂತ ಹೇಳೋದು ಮಾತು ಪೊಲೀಸ್ ವ್ಯಾನ್ದಾಗ ಹಾಕೊಂಡು ಹೋಗಿ ಐಬಿ ಒಳಗೆ ಕುಂಡ್ಸುದು ಹೋದ್ರು. ಹೆಂಗ ಏನ್ ಈ ಗೌರ್ಮೆಂಟ್ ನಂಬಬೇಕು ನಮ್ಗ? ಎಷ್ಟು ನಿಮ್ಗೆ ನಾಳೆ ಪೆಟ್ಟು ಬಿದ್ದರೆ ಯಾರಿಗಿದ? ಎಷ್ಟೋ ಒಂದು 500-600, ಒಂದು 400-500 ಮಂದಿಗೆ ಎಲ್ಲ ಪೆಟ್ಟು ಬಿಡಿಸ್ಯಾರ ಅವ್ರು ಪೊಲೀಸರು. ಏ ಮತ್ತೆ ನಾವಿಲ್ಲ ಬೆಂಗಳೂರಾಗ ಅಂತ ಹೇಳ್ತಾರೆ. ಇಲ್ರಿ, ನಿನ್ ಮನಿ ಕೊಡ ತೊಗೊಂಬಾಕ್, ಮನಿ ಅವ್ರ ಸದಸ್ಯರು ತೊಗೊಂಬಾಕ್ ಹೇಳಿದಾರು ಅವ್ರ. ಈಗ ವಿಧಾನಸೌಧಕ್ಕೆ ಹೋಗ್ಬಿಡ್ದನ ಬೇರೆ ಕಡೆ ಹಾಕಿ ನಿಂದ್ರಿಸಿ ನಮ್ಮನ್ನ ಎಲ್ಲ ಚಿತ್ರ ಚಿತ್ರವಾಗಿ ಬಡದ್ರು. ಒಬ್ರು ಕಾಲು ಮುರಿದವು, ಕೈ ಹೊಡೆದು. ಇದು ಯಾರಿಗೆ ನೋವಾಕೈತ್ರಿ? ನಮ್ಮ ಸಮಾಜ ಬಂದವರು ನಾವು ಒಕ್ಕಟ್ಟಾಗಿರ್ಬೇಕು ಮೊದಲ. ನಾಳೆ ಮಕ್ಕಳ ಭವಿಷ್ಯ ನೋಡಿರಕ್ ನಾವು ಬದುಕ್ತಿಕ್ಕಿನ. ನೀವು ಹಿಂಗ ನೀವು ಮನ್ಯಾಗ ಕೂತ್ರಿ ಅಂದ್ರೆ ನಾಳೆ ನಮ್ಗೆ ಏನು ಸಿಗಲ್ಲ. ಬೀದಿಗೆ ಬಂದು ಹೋರಾಟ ಮಾಡ್ಬೇಕು. ಜೈ ಪಂಚಮಸಾಲಿ, ಜೈ ಮೃತ್ಯುಂಜಯ ಸ್ವಾಮಿ ಅವ್ರಿಗೆ.